ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕದ ಚುನಾವಣೆಯು ದಿನ ಕಳೆದಂತೆ ರಂಗೇರುತ್ತಾ ಇದ್ದು, ಅಭ್ಯರ್ಥಿಗಳು ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಬಿರುಸಿನ ಪ್ರಚಾರ ನಡೆಸಿದರು. ಕೆಆರ್ಪೇಟೆ ತಾಲೂಕಿನ ನಾಡಬೋಗನಹಳ್ಳಿ, ಮೋದೂರು, ಅಂಚನಹಳ್ಳಿ, ಚೌಕನಹಳ್ಳಿ, ಬೊಮ್ಮಲಾಪುರ ಗ್ರಾಮದ ವೀರಶೈವ ಮುಖಂಡರು, ಗ್ರಾಮಸ್ಥರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಆನಂದ್ ಎಸ್ ತಳಶಾಸನ ಅವರಿಗೆ ಬೆಂಬಲ ಸೂಚಿಸಲು ಮಂಡ್ಯ ಜಿಲ್ಲೆಯ 7 ತಾಲೂಕಿನ ವೀರಶೈವ ಜನಾಂಗದ ನಿರ್ದೇಶಕರು, ಅಧ್ಯಕ್ಷರುಗಳು ಒಮ್ಮತವಾಗಿ ಚುನಾವಣಾ ಪ್ರಚಾರಕ್ಕೆ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಸ್ವಯಂ ಪ್ರೇರಿತವಾಗಿ ಹರಿದು ಬಂದಿದ್ದು, ಮಂಡ್ಯ ಕಾರ್ಯಕಾರಿ ಸಮಿತಿಯ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿರುವ 20 ಪುರುಷ ನಿರ್ದೇಶಕರು ಹಾಗೂ 7 ಮಹಿಳಾ ನಿರ್ದೇಶಕರುಗಳು ಚುನಾವಣಾ ಪ್ರಚಾರದಲ್ಲಿ ಆನಂದ್ ಎಸ್ ರವರಿಗೆ ಕೈಜೋಡಿಸಿದರು. ವರದಿ ಟಿಎಸ್ ಶಶಿಕಾಂತ್, VVC news, Mandya.
Gudigenahalli ನಮ್ಮ ಅಖಿಲ ಭಾರತ ಮಹಾಸಭಾ ವೀರಶೈವ ಲಿಂಗಾಯತ ಮಹಾಸಭಾ ಘಟಕದ ತಾಲೂಕು ಘಟಕದಿಂದ ನಾವು ಈ ಪ್ರಚಾರ ಆನಂದ್ ತಾಳಶಾಸನ ಆನಂದ್ ಅವರಿಗೆ ಪ್ರಚಾರ ಮಾಡಲಿಕ್ಕೆ ನಾವು ತಾಲೂಕು ಘಟಕದ ಎಲ್ಲ ಅಧ್ಯಕ್ಷರು ಮತ್ತು ನಿರ್ದೇಶಕರುಗಳ ನಾವು ಇನಾನಿಮಸ್ ಆಗಿ ಸೆಲೆಕ್ಟ್ ಆಗಿದ್ದೀವಿ. ನಾವು ಈಗ ನಮ್ಮದು ಏನು ವೀರಶೈವ ಅಖಿಲ ಭಾರತ ವೀರಶೈವ ತಾಲೂಕು ಮಟ್ಟದ ಘಟಕ ಏನಿದೆ, ಎಲ್ಲ ಒಕ್ಕೂರಿನಿಂದ ನಾವು ಎಲ್ಲರೂ ಸುಧಾ ಮಾತಾಡಿ ನಾವು ಆನಂದ್ ತಾಳಶಾಸನ ಅಧ್ಯಕ್ಷರು ಅವರ ಟೀಮ್ಗೆ ನಾವು ಮತ ಮಾಡಲು ತೀರ್ಮಾನಿಸಿದ್ದೇವೆ. ನಾವು ಎಲ್ಲರೂ ಮತ ಕೇಳಲು ಹಳ್ಳಿಗೆ.
ವೀರಶೈವ ಮಹಾಸಭಾ ತಾಲೂಕು ಘಟಕದ ಸದಸ್ಯರಾಗಿ ಒಂದು ನನ್ನಲ್ಲಿ ಮನವಿ ಏನಂದರೆ, ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕ ಅವಿರೋಧವಾಗಿ ಆಯ್ಕೆಯಾಗಿದೆ. ಈಗಾಗಲೇ ಎಲ್ಲರೂ ಕೂಡ ಅಧ್ಯಕ್ಷರಾದಿಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಈ ತಾಲೂಕು ಘಟಕದ ಸದಸ್ಯರಾಗಲಿ ಅಧ್ಯಕ್ಷರಾಗಲಿ ಎಲ್ಲರ ಒಪ್ಪಿಗೆ ಎಲ್ಲರ ಸರ್ವಾನುಮತದಿಂದ ನಾವು ತಾಳಶಾಸನ ಆನಂದ್ ತಂಡದವರಿಗೆ ಸರ್ವಾನುಮತದಿಂದ ನಾವು ಸಂಪೂರ್ಣವಾಗಿ ಬೆಂಬಲ ನೀಡುತ್ತೇವೆ ಎಂದು ಈ ಮೂಲಕ ತಿಳಿಸ್ತೇನೆ. ಹಾಗೂ ನನ್ನ ಗ್ರಾಮ ಗುಡಿಗೇನಹಳ್ಳಿ ಗ್ರಾಮದಲ್ಲಿ 45 ಮತಗಳಿವೆ.
ಮಾನ್ಯ ಅಖಿಲ ಭಾರತ ವೀರಶೈವ ಮಹಾಸಭಾದ ಮಂಡ್ಯ ಜಿಲ್ಲಾ ಘಟಕದ ಚುನಾವಣೆ ಇದೇ 21ನೇ ತಾರೀಕು ಭಾನುವಾರ ಅಖಿಲ ವೀರಶೈವ ಮಹಾಸಭಾದ ವಿದ್ಯಾರ್ಥಿ ನಿಲಯದಲ್ಲಿ ನಡೀತಾ ಇರುವುದು ತಮಗೆಲ್ಲರಿಗೂ ತಿಳಿದೇ ಇದೆ. ಈ ಚುನಾವಣೆಯಲ್ಲಿ ಮಂಡ್ಯ ತಾಲೂಕು ಘಟಕ ಅವಿರೋಧವಾಗಿ ಆಯ್ಕೆಯಾಗಿರುತ್ತದೆ. ಈ ಘಟಕದ ಎಲ್ಲ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರು ಸಂಪೂರ್ಣವಾಗಿ ಆನಂದ್ ತಾಳಶಾಸನ ತಂಡದ ಪರ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ತೊಡಗಿರ್ತೇವೆ ಹಾಗೂ ಹೃತ್ಪೂರ್ವಕವಾಗಿ ಅವರಿಗೆ ನಮ್ಮೆಲ್ಲ ತನುಧನ ಮನ ಪೂರ್ತಿಯಾಗಿ.
ತಾಲೂಕುಗಳು ಶ್ರೀರಂಗಪಟ್ಟಣ, ನಾಗಮಂಗಲ, ಮದ್ದೂರು, ಮಂಡ್ಯ, ಮಳವಳ್ಳಿ ಇಷ್ಟು ತಾಲೂಕು ಅವಿರೋಧ ಆಯ್ಕೆಯಾಗಿದೆ. ಇದು ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಯಾಕೆಂದರೆ ನಮ್ಮ ಸಮಾಜದಲ್ಲಿ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡೋಕ್ಕೆ ಸಲುವಾಗಿ ಎಲ್ಲ ಹಿರಿಯ ಮುಖಂಡರುಗಳು ಆಯಾ ತಾಲೂಕಿನಲ್ಲಿ ಕೂತು ಚರ್ಚೆ ಮಾಡಿ ಎಲೆಕ್ಷನ್ ಬೇಡ ಅನ್ನೋ ವಿಚಾರದಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿ ಆಯಾ ತಾಲೂಕಿನಲ್ಲಿ ಎಲ್ಲ ಆಯ್ಕೆ ಮಾಡಿದ್ದಾರೆ. ಇದಕ್ಕೆ ನಾವೆಲ್ಲ ತುಂಬ ಖುಷಿ ಪಡ್ತೀವಿ. ನಮಗೂ ಅದು ಹೆಮ್ಮೆ ಇದೆ. ಎಲ್ಲ ಐದು ತಾಲೂಕಲ್ಲೂ ವಿರೋಧ ಆಯ್ಕೆ ಮಾಡಿರುವಂಥ ತುಂಬ ಹೆಮ್ಮೆ ವಿಷಯ. ನಮ್ಮ ಡಿಸ್ಟಿಕ್ ಎಲೆಕ್ಷನ್ನು ಒಂದು ಲೆಕ್ಕದಲ್ಲಿ ಮಾತುಕತೆ ಮುಗಿದಿತ್ತು. ಆದರೆ ನಮ್ಮ ಇನ್ನೊಂದು ಬಣ ಅದಕ್ಕೆ ಸರಿಯಾಗಿ ಸಹಕಾರ ಮಾಡದಂತೆ ಅದು ವ್ಯತ್ಯಾಸ ಆಗಿ ನಾವು ಚುನಾವಣೆಗೆ ಅನಿವಾರ್ಯವಾಗಿ ಅವು ನಮ್ಮ ವಿರೋಧಿ ತಂಡದಿಂದ ಚುನಾವಣೆ ಅನಿವಾರ್ಯವಾಗಿ ನಾವು ಇಲ್ಲಿ ಎದುರಿಸ್ಬೇಕಾಗಿ ಬಂದಿದೆ. ನಮ್ಮ ತಂಡದಿಂದ ಪೂರಕವಾಗಿ ನಮ್ಮ ಮುಖಂಡರುಗಳಿಗೆ, ಸ್ವಾಮೀಜಿಗಳಿಗೆ, ಸಂಘ ಸಂಘಕ್ಕೆ ಬೆಲೆ ಕೊಟ್ಟು ನಾವು ಮಾತುಕತೆ ಕೂತಿದ್ವಿ. ನಾವು ಬೆಲೆ ಕೊಟ್ಟು ಅವ್ರು ಹೇಳ್ದಂಗೆ ಒಪ್ಕೊಂಡಿದ್ವಿ. ಅವ್ರು ಒಪ್ಕೊಂಡು ಅವ್ರು ಬಂದು ನಾಮಿನೇಷನ್ ವಾಪಸ್ ತಗೊಳ್ಳೋದ್ರಿಂದ ಅನಿವಾರ್ಯವಾಗಿ ಚುನಾವಣೆ.